Hi guys, welcome to my YouTube channel. ತುಂಬ ದಿನ ಆಯಿತು ವಿಡಿಯೋ ಮಾಡಿ, ಈ ಲಾಂಗ್ ಟೈಮ್ ಆಯಿತು. ವಿಡಿಯೋ ಮಾಡೋಣ ಅನ್ಕೊಂಡು ವಿಡಿಯೋ ಮಾಡೋಕ್ಕಾಗಿಲ್ಲ, ಟೈಮ್ ಸಿಕ್ಕಿಲ್ಲ. ಹಂಗಾಗಿ ಇವಾಗ ನಮ್ಗೆ ಗೊತ್ತಿರೋ ಒಬ್ರು ಪರ್ಸನ್ ಇದ್ದಾರೆ, ಅವ್ರನ್ನ ಇಂಟ್ರಡ್ಯೂಸ್ ಮಾಡ್ತೀನಿ. ಅವ್ರು ಏನು ಮಾತಾಡ್ತಾರೆ ನೋಡೋಣ ಬನ್ನಿ ಗೈಸ್.
ಸರ್ ಯಾವಾಗ ತಗೊಂಡ್ರಿ ಸರ್?
ಸರ್ ಗಾಡಿ ತಗೊಂಡೆ ನಾಲ್ಕು ತಿಂಗಳಾಯ್ತು.
ಹೌದಾ, ಹೆಂಗಿದೆ ಪರ್ಫಾರ್ಮೆನ್ಸು?
ನಂಬರ್ ಒನ್ ಗಾಡಿ ಸರ್.
ಹೌದಾ, ಯಾವ್ದಿದು?
ಏಥರ್ ರೀಜಾ.
ನಿಮ್ಮ ಆಫೀಸ್ ಸೀಲು ಸರ್? ಆಫೀಸ್ದು ನಿಮ್ದ?
ಹಾ, ಆಫೀಸ್ ಅನುರಾಧ ಲ್ಯಾಂಡ್ ಇದೆ.
Okay okay.
ಯಾರದು?
ಅನುರಾಧ ಯಾರು ಅಂತ ಕೇಳ್ತೀರಲ್ಲ ಸರ್?
ಅನುರಾಧ ಅಂದ್ರೆ ಯಾರು ಸರ್?
ಅನುರಾಧೆ ಅದು
ಅನುರಾಧ
ಹಾ,
ಕಂಪ್ನಿ ಓನರ?
ಕಂಪ್ನಿ ಓನರ್, ಅಂಗಡಿ ಓನರ್
ಯಾವ
ನಿಮ್ ನಿಮ್ಗೇನಾಗ್ಬೇಕು ಸರ್?
ಅನುರಾಧ ಲ್ಯಾಂಡ್ ನಮ್ಮ ವೈಫು.
ನಿಮ್ಗೇನಾಗ್ಬೇಕು? ಅಲ್ಲ, ವೈಫ್ ಅಂತ ಹೇಳಕ್ ಅರ್ಧ ಗಂಟೆ ತಗೊಂಡ್ರಲ್ಲ, ಇರಿ ಹೇಳ್ತೀನಿ ಮೇಡಮ್ಗೆ.
ಇಲ್ಲ ಸರ್, ನೀವು ನಿಧಾನ ಕೇಳಿದ್ರೆ ನಾ ಅದಕ್ಕೆ ನಾನು ನಿಧಾನ ಕೇಳಿದೆ.
ಇರಿ ಇರಿ, ನಿಮ್ ಮಗನ್ ಕಳಿಸ್ತೀವಿ ಗೌತಮ್ಗೆ.
ಕಳಿಸಿ ಸರ್.
ಇದು ಕ್ಯಾಶ್ ಅಥವಾ ಇ ಎಂ I?
ಅಲ್ಲ ಸರ್,
Sir ಕ್ಯಾಶ್ನ ಒಂದು ಲಕ್ಷದ ಮೂವತ್ತಾರು ಸಾವಿರ.
ಹಾ,
ನಾನು ನಾನು ಇ ಎಮ್ ಐಲಿ ತಗೊಂಡಿದ್ದೀನಿ ಸರ್.
ಡೌನ್ ಪೇಮೆಂಟ್ ಆದ್ರೆ
ಇಪ್ಪತ್ತೈದು ಸಾವಿರ ಕಟ್ಟಿದ್ದೀನಿ, ಇಪ್ಪತ್ತೈದು ಸಾವಿರ ಕಟ್ಟಿದ್ದೀನಿ.
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದೀರಾ ಸರ್? ಓಕೆ,
ಸಭೆ
ತಿಂಗಳಿಗೆ ಮೂರು ಸಾವಿರದ ಐನೂರ ಐವತ್ನಾಲ್ಕು ರೂಪಾಯಿನ ಕಟ್ಟಬೇಕು
ಪರವಾಗಿಲ್ವಲ್ಲ ಸರ್? ಪೆಟ್ರೋಲ್ ಹಾಕೋ ದುಡ್ಡು
ಪೆಟ್ರೋಲ್ ಹಾಕೋದ್ ಬದಲು ಕಟ್ಕೊಂಡು ಹೋಗ್ಬೋದಾ ಸರ್?
ಸರ್. ಇದ್ರಲ್ಲಿ ಪೆಟ್ರೋಲ್ ಹಾಕೋದು ತಪ್ಪು, ಬ್ರೇಕ್ ಆಯಿಲ್ ಇಲ್ಲ, ಇಂಜಿನ್ ಆಯಿಲ್ ಇಲ್ಲ,
ಹ್ಮ್
ಸರ್ವಿಸ್ ಚಾರ್ಜ್ ಇಲ್ಲ.
ಸರ್ವಿಸ್ ಚಾರ್ಜ್ ಏನಿಲ್ಲ ಸರ್.
ಅದು ಯಾವ
ಸರ್ ಇದ್ರ ಬಗ್ಗೆ ನಾವ್ ಹೇಳ್ಬೇಕಂದ್ರೆ ನನಗೆ ಡೈಲಿ ಇನ್ನೂರು ರೂಪಾಯಿ ಖರ್ಚಾಯ್ತದೆ. ಡೈಲಿ ಇನ್ನೂರು ಅಂದ್ರೆ ತಿಂಗಳಿಗೆ ಎಷ್ಟಾಯ್ತು ಸರ್? ಆರು ಸಾವಿರ ಆಯ್ತು.
ಆರ್ ಸಾವಿರ ಆಯ್ತು.
ಅದ್ರ ಜೊತೆ ಇನ್ನೂ ಒಂದು ಐನೂರು ಸೇರಿಸಿದ್ರೆ ಒಂದ್ ತಿಂಗಳು ಮನೆ ಬಾಡಿಗೆ ಕಟ್ಬೋದಲ್ಲ.
ಹೌದು.
ಅದಕ್ಕಾಗಿ ಇದನ್ನ ನಾನು ಲೈಕ್ ಮಾಡಿದೆ ಸರ್.
ಓಕೆ,
ಗಾಡಿಲಿ ಯಾವ್ದು ರಿಮಾರ್ಕ್ ಇಲ್ಲ ಸರ್. ಎಲೆಕ್ಟ್ರಿಕ್ ಗಾಡಿಲಿ ನಂಬರ್ ಒನ್ ಬೈಕು. ನನ್ಗೆ ಖುಷಿ ಆಯ್ತು ಸರ್. ಸರ್ ಇಲ್ಲಿ ಗಂಟ ನಾನು ನಾಲ್ಕು ಗಾಡಿ ಕೊಡ್ಸಿದ್ದೀನಿ ಸರ್.
ಹೌದಾ?
ಸೂಪರ್. ನಿಮ್ ಬೇಕಾದ್ರೆ ಬೇಕಾದ್ರೆ ನೀವು ತಗೊಳ್ಳಿ ಸರ್.
ಕಮಿಷನ್ ಕೊಡ್ತಾರಾ?
ನಿಮ್ ಜಿಗಣಿ
ನಿಮ್ಗೇನ್ ಡಿಸ್ಕೌಂಟ್ ಕೊಡ್ತಾರೆ ಸರ್?
ಇಲ್ಲ ಇಲ್ಲ, ಕಮಿಷನ್ ಗಿಮಿಷನ್ ಏನೂ ಇಲ್ಲ.
ಸುಮ್ಮನೆ ಯಾರು ಕೊಡ್ಸಾರ?
ನನಗೆ ಲೈಕ್ ಆಯ್ತು, ನಾನು ಕೊಡಿಸ್ದೆ.
ಯಾರು
ಅದೇ ಸರ್, ನಿಮ್ಗೆ ಸುಮ್ನೆ ನಿಮ್ಗೆ ಏನು ಕಮಿಷನ್ ಇಲ್ಲ, ಸುಮ್ನೆ ಕೊಡುತ್ತೆ ನೀವು?
ಕಮಿಷನ್ ಇಲ್ಲ ಸರ್. ನಮ್ಮ ಮನೆ ಪಕ್ಕ ಕೇಳ್ತಾರೆ
ಅಲ್ಲ, ನಿಮ್ ಟೈಮ್ ವೇಸ್ಟ್ ಅಲ್ಲ ಸರ್? ನಿಮ್ ಕೆಲಸ ಬಿಟ್ಬಿಟ್ಟು ನೀವು ಹೋಗ್ತೀರಾ, ಅವ್ರಿಗೆ ಕೊಡ್ತೀರಾ, ತೋರಿಸ್ತೀರಾ ಅದ್ರ ಬಗ್ಗೆ ಎಲ್ಲ.
ಸರ್. ಅದೆಲ್ಲ ನಮ್ ಖುಷಿ. ಮಾನವೀಯತೆ ಸರ್,
ಯಾರು ಸುಮ್ಮನೆ ಕಮಿಷನ್ ಯಾರು ಮಾಡೋರು?
ಸರ್ ಈಗಿನ ಕಾಲದಲ್ಲಿ ಎಲ್ಲಿ ಸರ್ ಮಾನವೀಯತೆ ಎಲ್ಲಿದೆ ಸರ್?
ಮಾನವೀಯತೆ ಎಲ್ಲಿದೆ ಸರ್? ನಾವ್ ಮಾಡಿ ಕರ್ಣ, ನಾವ್ ಮಾಡೋ ದಾನ ಧರ್ಮ ದೇವರೇ ನೋಡ್ಕೊತಾನೆ ಸರ್.
ಸರ್ ಇವಾಗ ದೇವರೆಲ್ಲ ನೋಡಲ್ಲ ಸರ್, ದುಡ್ಡು ಒಂದೇ ನೋಡುತ್ತೆ.
ದುಡ್ಡು ಒಂದೇ ನೋಡ್ಕೊತಾರೆ.
ನೀವ್ ಏನ್ ಮಾಡ್ತಾ ಇದ್ರೆ ಏನ್ ಬಿಡ್ದೆ, ದುಡ್ಡು ಬಿಟ್ರೆ ಏನೇ ನೋಡಲ್ಲ ನಿಮ್ನ.
ಈಗ ಸರ್ ನಮ್ಮ ಮನೆ ಪಕ್ಕ ಇದ್ದಾರೆ, ಗಾಡಿ ಓಡಿಸ್ತಾ ಇದೆ.
ಹಾ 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 ಹಾ
ಅಣ್ಣ ಒಂದ್ ಸೆಕೆಂಡ್ ಅಂದ್ರು, ಏನ್ ಹೇಳಿ ಅಂದೆ. ಗಾಡಿ ಚೆನ್ನಾಗಿದೆಯಾ ಅಂದ್ರು.
ಹಾ ಹಾ.
ಸೂಪರ್ ಸರ್ ಅಂದ್ರು. ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಸರ್. ಸರ್ ನಾನೊಂದು ಬುಕ್ ಮಾಡ್ಬೇಕು, ಎಲ್ಲಿ ತಗೊಂಡ್ರೆ ಅಂದ್ರೆ ಸರ್ ನಾನು ಬನ್ನೇರುಘಟ್ಟ ರೋಡಲ್ಲಿ ನಾನು ಫ್ಲೈಓವರ್ ಕೆಳಗಡೆ ಶೋರೂಮ್ ಇದೆ, ಅಲ್ಲಿ ತಗೊಂಡೆ ಸರ್.
ಸರಿ, ಅಷ್ಟೇ ಸರ್.
ನಿಮಗೆ ಶೋರೂಮ್ ಅವ್ರು ಕೊಡ್ತಾರೆ ನಿಮ್ಗೆಲ್ಲ?
ಹಾ,
ಶೋರೂಮ್
ಮೇಲೆ ಕೊಡ್ತಾರೆ ಸರ್ ನಿಮ್ಗೆ?
ಮೇಲೆ ಯಾರು ನಮ್ಗೇನು ಒಂದ್ ರೂಪಾಯಿ ಕೊಡಲ್ಲ.
ಸರ್ ಇವಾಗ ಒಂದ್ ಹೇಳಿ ಒಂದ್ ಹೇಳ, ಒಬ್ಬ ಮನುಷ್ಯ ನಮ್ಗೆ ಏನಾರ ಬೇಕು ಅಂದ್ರೆ ನಮ್ಮಿಂದ ನಮ್ಮಿಂದ ಅವ್ನಿಗೇನು ಯೂಸ್ ಇಲ್ಲ ಅಂದ್ರೆ ಒಂದ್ ಸ್ಮೈಲ್ ಕೂಡ ಕೊಡಲ್ಲ, ಫ್ರೀಯಾಗಿ ಒಂದ್ ಸ್ಮೈಲ್ ಕೊಡಲ್ಲ.
ಅದೇ ನನ್ಗೆ ಗೊತ್ತಿರೋದಿದ್ದಾರೆ ಅಂತ ಹೇಳಿ. ಹಾ
ನೀವ್ ಹೇಗೆ ಅದಂಗೆ ನಿಮ್ ನಿಮ್ ಟೈಮ್ ಎಲ್ಲ ವೇಸ್ಟ್ ಮಾಡಿ ಅವ್ರಿಗೆ ಹೆಂಗ್ ತಗೋ ಕೊಡ್ತೀರಾ?
ಸರ್, ನಮ್ಗೆ ಬೇಕಾದವ್ರು ಒಳ್ಳೆ ವ್ಯಕ್ತಿ. ನನ್ಗೆ ನಮ್ಗೆ
ಏನಕ್ಕೆ ಬೇಕಾಗಿತ್ತು?
ಏನಕ್ಕೆ ಬೇಕಾಗಿರ್ತಾರೆ ಸರ್ ನಿಮ್ಗೆ?
ದುಡ್ಡಲ್ಲ ಸರ್, ಅವ್ರನ್ನ ಬೇಕಾದ
ಅದೇ ಏನ್ ನಿಮ್ಗೆ ಏನಕ್ಕೋ ಒಂದು ಇಂಟೆನ್ಷನ್ ಇದ್ದೆ ತಾನೇ ನೀವು ಕೊಡಿಸ್ತೀರಾ, ಅದರಿಂದ ನಿಮ್ಗೊಂದು ಇನ್ಕಮ್ ಬರುತ್ತೆ ತಾನೆ?
ಲಾಭ ಇದೆ.
ಇನ್ಕಮ್ ಇಲ್ಲ ಸರ್, ನಾನು ಇನ್ಕಮ್ ಇನ್ಕಮ್ ಸಲುವಾಗಿ ನಾನು.
ಅಲ್ಲ ಈಗ ಸರ್, ಇವಾಗ ಅವರು ಅವರಿಂದ ನಿಮ್ಗೆ ಏನೋ ಒಂದ್ ಕೆಲಸ ಆಗ್ಬೇಕಾಗಿರುತ್ತೆ, ಅದಕ್ಕೆ ಅವ್ರನ್ನ ಮಡಿಕೊಂಡಿರ್ತೀರಾ, ಇಲ್ಲ ನೀವು ಮಡಿಕೋತೀರಾ?
ಹಾ ಹಾ ಸರ್, ಅವರು ನನ್ನ ಅಂಗಡಿ ಕಸ್ಟಮರು.
ಅದೇನೆ ಸರ್, ಅವ್ರು ನೀವು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡು ನಿಮ್ ಅಂಗಡಿಗೆ ಬರ್ತಾರೆ, ಕಸ್ಟಮರ್ ಕೊಡ್ತಾರಂತ.
ಹಾ ಸರ್, ಅವರು ನನ್ನ ಅಂಗಡಿಗೆ ಕಡಿಮೆ ಅಂದ್ರೆ ಐದು ವರ್ಷದಿಂದ ಅವರು ನಮ್ಗೆ ಐದು ವರ್ಷದಿಂದ ಬಿಸ್ನೆಸ್ ಕೊಡ್ತಾರೆ.
ಹ್ಮ್ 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 ಹ್ಮ್
ಹಂಗಾಗಿ ನಮ್ಮ ಮಿಸ್ಸಸ್ಗೆ ಅವ್ರ ಮಗಳನ್ನ ಕ್ರೈಸ್ಟ್ ಕಾಲೇಜ್ ಸೇರಿಸ್ತವ್ರೆ.
ಹ್ಮ್ ಅದೇ ಸರ್, ಸ್ವಾರ್ಥ ಇಲ್ಲಂತ ಈಗಿನ ಕಾಲದಲ್ಲಿ ವ್ಯಕ್ತಿಗಳು ಒಂದ್ ಸ್ಮೈಲ್ ಕೂಡ ಕೊಡಲ್ಲ.
ಹಂಗಾಗಿ ಈ ಗಾಡಿ ತಗೊಂಡಂತ ಹೇಳಿ. ಹೌದು
ನೀವು ಬರ್ತಾ ಇದೀರಾ ಅಂದ್ರೆ ನಿಮ್ಮಿಂದ ಏನಾದ್ರು ನೀವು ಈಗ ಹಾಯ್ ಸರ್, ಅಣ್ಣ ನಮಸ್ಕಾರ ಅಣ್ಣ, ಚೆನ್ನಾಗಿದ್ಯಾ, ಊಟ ಮಾಡ್ದ ಅಂತಾರೆ. ನಿಮ್ಗೆ ಏನಾದ್ರೆ ಇನ್ಯಾವ ಬೋಸಡಿ ಮಗ ಊರಾಗೆಲ್ಲ ಬಂದು ನಡ್ದಕ್ಕೆಲ್ಲ ಬರ್ತಾರೆ ಅಂತಾರೆ.
ಸರ್, ನಮ್ಮಿಂದ ನಾಯಿ ಕೂಡ ಬರಲ್ಲ ಸರ್, ನಮ್ ಹಿಂದೆ ನಾಯಿ ಕೂಡ ಬರಲ್ಲ. ನಾವ್ ಚೆನ್ನಾಗಿದೆ, ನಮ್ಮ ಹತ್ರ ಇದ್ದೇನೆ.
ಹಾ, ನಾಯಿಗೂ ಅಷ್ಟೇ ಸರ್, ನೀವು ಬೇಗ ಟೀ ಕುಡಿತಾರೆ ಅಥವಾ ಬಿಸ್ಕೆಟ್ ಎಸೆದ್ರೆ ನಿಮ್ ಮುಂದೆ ಬರೋದು ಇಲ್ಲಾಂದ್ರೆ
ಹಾ ಹೌದು ಹೌದು ಹೌದು. ಅಲ್ಲ, ಇವತ್ತು ಜನ ಆಗಿನ ತರ ಇಲ್ಲ ಸರ್.
ಹ್ಮ್
ಇವಾಗ ಎಲ್ಲ ದುಡ್ಡಿಂದ ಬಿದ್ಬಿಟ್ಟವ್ರೆ.
ಹೌದು.
ದುಡ್ಡ ದೊಡ್ಡಪ್ಪ. ಇವತ್ತು ಇವತ್ತು ಏನ್ ಮಾಡ್ತಾವ್ರೆ ಗೊತ್ತಾ ಜನ?
ಹ್ಮ್ ಹ್ಮ್
ಎಲ್ಲ ದುಡ್ಡಿಂದೆ. ಅದೇ ಚಿತ್ರಾನ್ನ, ಅದೇ ಉಪ್ಪಿಟ್ಟು, ಅದೇ ಪುಳಿಯೋಗರೆ, ಓಡು ಮಗ ಓಡು ಮಗ ಓಡು ಮಗ ಓಡ್ತಾವ್ರೆ.
ಹಾ
ಆಮೇಲೆ ಅವ್ರ ಆರೋಗ್ಯ ಕೆಟ್ಟೋದ್ಮೇಲೆ ಈ ದುಡ್ದಿರೋ ಈ ಹತ್ತು ವರ್ಷ ಹದಿನೈದು ವರ್ಷ ದುಡ್ದಿರ್ತಾರಲ್ಲ, ಆ ದುಡ್ಡೆಲ್ಲ ತಗೊಂಡು ಆಸ್ಪತ್ರೆಗೆ ಹಾಕ್ತಾರೆ.
ಹಾ ಹಾ
ಆಸ್ಪತ್ರೆಯಲ್ಲಿ ಏನ್ ಹೇಳ್ತಾರೆ ಗೊತ್ತಾ?
ಬರೀ ಇಂಥದೆಯಾ.
ನಲ್ವತ್ತು ವರ್ಷ ಕೌಂಟರ್ ಅಮೌಂಟ್ ಕಟ್ಟಿ ಅಂತಾರೆ.
ಹಾ ಮುಟ್ಟಿದ್ರೆ ದುಡ್ಡು, ಟಚ್ ಮಾಡಿದ್ರೆ ದುಡ್ಡು.
ಅವಾಗ ಮನೆ ಮಾಟ ಮನೆ ಮಾಟ ಗೇಮಿಂಗ್ ಎಲ್ಲ ಮಾಡ್ಕೊಂಡು ಲಾಸ್ಟ್ ಫುಟ್ಪಾತ್ ಆಗ್ಬಿಡ್ತೀವಿ.
ಅದಕ್ಕೆ ನಿಮ್ಮ ಮೂಲಕ ಇವಾಗ ಏನಂತ ಹೇಳ್ತೀರಾ ಸರ್ ನೀವು?
ಸರಿನಾ
ನಮ್ಗೆ ಏನ ಈಗ ನೀವು ದೊಡ್ಡವರು, ನಾವೊಂದು ನಾವು ನಿಮ್ಗೊಂದು ಮಕ್ಕಳು ಇಲ್ಲ ಫ್ರೆಂಡ್ ಏನೋ ಒಂದು ಆದ್ರೂ ನಿಮ್ಮಿಂದ ನಮ್ಗೊಂದು ಏನೋ ಒಂದು ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ?
ಸರ್? ಇವಾಗ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಟೈಮ್ ಕರೆಕ್ಟಾಗಿ ಊಟ ಮಾಡಿ.
ಹಾ ಹಾ ಸರಿ,
ಎಣ್ಣೆ ಹೊಡೀರಿ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ, ನಮ್ಮನ್ನ ಕೆಣಗಬೇಡಿ.
ಎಣ್ಣೆ ಹೊಡಿಬಾರ್ದು ಸರ್ ಈಗೆಲ್ಲ ಟೈಮ್ ಕರೆಕ್ಟ್ ಆಗಿ ನೈಂಟಿ ಹೊಡೆದ್ರೆ ತಲೆ ಓಡೋದು ಸರ್ ಇವಾಗ.
ಟೈಮ್ ಕರೆಕ್ಟ್ ಸರ್ ಊಟಕ್ಕೆ. ಸಾರ್, ಇವಾಗ ಊಟಕ್ಕೊಂದು ಪದ್ಧತಿ ಬಂದ್ಬಿಟ್ಟೈತೆ.
ಹಾ
ಬೆಳಿಗ್ಗೆ ನಾಷ್ಟ ನೀವು ಎಂಟು ಗಂಟೆಗೆ ಮಾಡ್ಬೇಕು. ಎಂಟಿಂದ ಎಂಟೂವರೆ ಒಳಗಡೆ ನಾಷ್ಟ ಮುಗಿಸಿ, ಮಧ್ಯಾಹ್ನ ಊಟ ಒಂದ್ ಗಂಟೆ ಮಾಡಿ, ಮತ್ತೆ ಸಾಯಂಕಾಲ ನೀವು ಕರೆಕ್ಟ್ ಆಗಿ ಏಳು ಗಂಟೆ, ಏಳರಿಂದ ಏಳುವರೆ ಊಟ ಮಾಡಿ.
ಹ್ಮ್ ಊಟ ತಿಂಡಿ
ಸರಿನಾ ಸರ್? ಇವಾಗ ನೂರು ವರ್ಷ ಬಾಯಿ ಬದುಕ್ ಸರ್, ಮನ್ಸಲ್ಲಿ ನೂರ ಹತ್ತು ವರ್ಷ. ಸರಿನಾ?
ಈಗೆಲ್ಲ ಬಿಸಿ ಇರ್ತಾರಲ್ಲ ಸರ್, ಎಲ್ಲಿ ಊಟದ ಬಗ್ಗೆ ಜ್ಞಾನ ಇಲ್ಲ ಯಾರಿಗೂ.
ಹಂಗಾಗಿ ಬಿಜಿ ಬಿಜಿ ಅಂತಾನೆ. ಅದಕ್ಕೆ ಮೂವತ್ತೈದು ವರ್ಷ ನಲ್ವತ್ತು ವರ್ಷಕ್ಕೆಲ್ಲ ಕಂಪೆ ಬರೀತಾವ್ರೆ.
ಕೇಳಿ ಎಂಟು ಗಂಟೆ, ಎಂಟು ಒಂಬತ್ತು ಹತ್ತು ಹನ್ನೊಂದು ನಾಲ್ಕು ಅವರ್ ನಿಮ್ಗೆ ಹೊಟ್ಟೆ ಖಾಲಿ ಇರ್ತದೆ.
ಹ್ಮ್
ನೀವ್ ಮಲಗಿದಾಗ ಹೊಟ್ಟೆ ಖಾಲಿ, ನೀವ್ ಮಲಗಿದಾಗ ತಲೆ ತಲೆ ಖಾಲಿ. ಆವಾಗ ಆಸ್ಪತ್ರೆ ಕೊಡೋದು ಉಳಿಸ್ಬೋದು, ಆರೋಗ್ಯ ಚೆನ್ನಾಗಿರ್ತದೆ ಸರ್. ಆರೋಗ್ಯ ಅನ್ನೋದು ಕೈ ಕೊಡೆ, ನಿಮ್ ಕೈಲೇ ಇದೆ, ಡಾಕ್ಟರ್ ಕೈಲಿಲ್ಲ, ನರ್ಸ್ ಕೈಲಿಲ್ಲ, ಹಾಸ್ಪಿಟಲ್ ಇಲ್ಲ, ಎಲ್ಲ ನಿಮ್ ಕೈಲೇ ಇದೆ ಸರ್.
ನಾವ್ ಯಾಕೆ ಸರ್ ಮತ್ತೆ ಡಾಕ್ಟರ್ ಕೈ ಇಟ್ಟು ತೋರಿಸಿ ಸರ್ ನೋಡಿ ಏನಾಗಿದೆ ಅಂತ.
ನಾವ್ ಹೇಳ್ತೀವಿ, ನೀವ್ ಮಾಡ್ಬೇಕು. ನೀವ್ ಹೇಳಿಲ್ಲ, ನಿಮ್ಮ ನಾವ್ ಹೇಳ್ತೀವಿ ನೀವ್ ಮಾಡಿಲ್ಲ ಅಂದ್ರೆ ಅದು ನಿಮ್ಗೆ ಸರಿ, ನಾವೇನು ಮಾಡಕ್ಕಾಗಲ್ಲ.
ಇವಾಗ ಊಟ ಇತ್ತು, ಬಾಳೆಹಣ್ಣು ಕೊಟ್ರೆ ಏನಕ್ಕೆ ಸರ್ ಇದು ಬಾಳೆಹಣ್ಣು ಏನಕ್ಕೆ ತಿನ್ಬೇಕು ಇದಕ್ಕೆ?
ಹಾ, ಬಾಳೆಹಣ್ಣಲ್ಲಿ ಎ ಟು ಜೆಡ್ ಇದೆ.
ಹೌದಾ?
ಹ್ಮ್
A to Z okay sir, ಇದ್ರಲ್ಲಿ ನಮ್ಗೆ ಏನ್ ಸಿಗುತ್ತೆ ಅಂತ ಹೇಳಿ.
ಮೆಗ್ನೀಸಿಯಮ್ಮು, ಕ್ಯಾಲ್ಸಿಯಮ್ಮು, ಸರಿನಾ, ಎಲ್ಲ ಎ ಟು ಜೆಡ್ ಸಿಗುತ್ತೆ ಸರ್.
ಹಾ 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 ಹೌದಾ?
ಹಾ, ಬಾಳೆಹಣ್ಣು ಒಳ್ಳೇದು.
ನಾನು ಅನ್ಕೊಂಡೆ ಹೌದಾ? ನಾನ್ ಅನ್ಕೊಂಡೆ ಊಟ ಆದ್ಮೇಲೆ ಬಾಳೆಹಣ್ಣು ತಿನ್ನೋದು ಏನೋ ಸಂಪ್ರದಾಯ ಪ್ರಕಾರ ಕೊಡ್ತಾರೆ ಅನ್ಕೊಂಡೆ.
ಹಾ
ಬಟ್ ಇದ್ರಲ್ಲಿ ಇದ್ರಲ್ಲಿ ಇಷ್ಟೊಂದೆಲ್ಲ ವಿಟಮಿನ್ ಸಿಗುತ್ತೆ ಅಂತ ಗೊತ್ತಿಲ್ಲ ಸರ್.
ಸರ್, ನೀವು ಊಟ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಒಂದು ಬಾಳೆಹಣ್ಣು ತಿನ್ಕೊಂಡು ಟ್ವೆಂಟಿ ಫೋರ್ ಅವರ್ಸ್ ಇರ್ಬೋದು.
ಹಾ ಹೌದಾ ಸರ್?
ಹೌದು ಸರ್,
ಹಂಗಾರೆ ಇನ್ಮೇಲೆ ನಾವು ಇನ್ನೂರು ಮುನ್ನೂರು ರೂಪಾಯಿ ಖರ್ಚು ಮಾಡಿ ಊಟ ತಿನ್ನೋದು ವೇಸ್ಟ್ ಅಲ್ಲ ಸರ್?
ಬೆಸ್ಟ್ ಸರ್.
ಒಂದ್ ಕೆಜಿ ಬಾಳೆಹಣ್ಣು ತಗೊಂಡೋದ್ರೆ.
ಊಟ ಮಾಡಿ ಊಟ ಮಾಡಿ. ಆದ್ರೂ ನೀವು ಏನ್ ಮಾಡ್ತೀರ, ಹುಳ್ಳಿಕಾಳು ಉಪ್ಸಾರು, ಸೊಪ್ಪು ಉಪ್ಸಾರು, ಮೊಸೊಪ್ಪು, ಮುದ್ದೆ ತಿನ್ನಿ.
ಹಾ ಹ್ಮ್
Chicken, mutton, panipuri, bhelpuri, egg rice ಅವೆಲ್ಲ ತಿನ್ಬೇಡಿ.
ಹ್ಮ್
ತಿನ್ನಿದ್ರೆ ಏನಾಯ್ತದೆ, ಮೂವತ್ತೈದು ವರ್ಷಕ್ಕೆಲ್ಲ ತಂಪೆ ಬೆಳೀತಾರೆ,
ನಾವು ಅವಾಗ ಜಾತ್ರೆ ಬಿಡ್ಕೊಂಡು ಹೋಗ್ಬಿಡ್ಬೇಕು.
ಜಾಕೆ ಮಾಡ್ಕೊಂಡು ಹೋಗ್ಬೋದು.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಎಕ್ಸಾಂಪಲ್ ಸರ್, ಇವಾಗ ದೇವೇಗೌಡರು ಎಷ್ಟು ವರ್ಷ ಸರ್?
ಹ್ಮ್ ಏನೊಂದು ಎಂಬತ್ತು ವರ್ಷ ಆಗಿರ್ಬೇಕು ಸರ್.
ಎಂಬತ್ತೆರಡು ವರ್ಷ. ಇವಾಗಲೇ ಅವರು ಆಸ್ಪತ್ರೆ ಮೆಟ್ಲತ್ತಿರೋರು. ಅವರು ಪ್ರಧಾನಿ ಆಗಿದಾಗ ಬರೀ ಇಲ್ಲಿ ಸಿಲ್ಕ್ ಬೋರ್ಡ್ ಮೆಟ್ರೋ ಓಪನ್ ಮಾಡ್ಬಿಟ್ಟೆ, ಫ್ಲೇವರ್ ಓಪನ್ ಮಾಡಿ ಹೋದವರು.
ಹ್ಮ್
ಪ್ಲೇಟ್ ಅಲ್ಲಿ ಹೋಗ್ಬೇಕಾದ್ರೆ ಇಪ್ಪತ್ತೈದು ಕೆಜಿ ರಾಗಿ ಮಿಲ್ ಮಾಡಿಸಿದ್ರು.
ಹಾ ಹಾ
ಮಿಲ್ ಮಾಡಿ ಹತ್ಲ ಅಂದ್ಬಿಟ್ಟು ಭಟ್ರು ಕರ್ಕೊಂಡು ಹತ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅದು ಕ್ಯಾ ಕ್ಯಾ ಅಂತ ಇದ್ರು, ಯಾವ ಹೆಂಗಾರ ಅವ್ನು ಮುದ್ದೆ ಬಿಡಿಸ್ಲಾ ಅಂತ ಇದ್ರು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ ಅಂತ.
ಅದಕ್ಕೆ ಸರ್ ನಾವು ಇವಾಗಿನ ಕಾಲದಲ್ಲಿ ಏನಪ್ಪಾ ಅಂದ್ರೆ ಮುದ್ದೆ ತಿನ್ಬೇಕು. ಇಟ್ಟುಂಡನು ಬೆಟ್ಟ ಕಿತ್ತ, ಅನ್ನ ಉಂಡನು ಕಿಸ್ಕ ಬಿದ್ದ.
ಹಾ
ಅರ್ಥ ಇದೆ ಸರ್? ಇದನ್ನ ತಿಳ್ಕೊಳ್ಳಿ.
ಹಾ ಹ್ಮ್
ಯಾವತ್ತೂ ಮುದ್ದೆ ಇದೆ, ಮುದ್ದೆ ಎಲ್ಲ ಇದೆ, ಕ್ಯಾಲ್ಸಿಯಮ್, ಮೆಗ್ನೀಸಿಯಮ್, ಪೊಟ್ಯಾಸಿಯಮ್ ಎಲ್ಲ ಇದೆ.
ಹ್ಮ್
ಮಕ್ಳಿಗೆ ಸರಿ ಕೊಡ್ತಾರೆ ಯಾಕಿಂದ ಸರ್?
ಹೌದಾ
ರಾಗಿಂದನೇ. ಸರಿನಾ ಸರ್? ತುಂಬಾ ಚೆನ್ನಾಗಿದೆ.
ಸರ್? ಇವಾಗ ಹಾರ್ಲಿಕ್ಸ್, ಬೋರ್ನ್ವಿಟಾ, ಕಾಂಪ್ಲೇನ್ ಆ ಥರ ಎಲ್ಲ ಇದೆಯಲ್ಲ, ಅವೆಲ್ಲ ಏನು ಸರ್?
ಹ್ಮ್ ಅವಾಗಿತ್ತು ಸರ್ ಹಾಲು, ಹಾಲು ಅವಾಗ ತಳಿ ಚೆನ್ನಾಗಿತ್ತು, ಇವಾಗೆಲ್ಲ ಮಿಶ್ರ ತಳಿ.
ಅಲ್ಲ ಇವಾಗ ಈ ಥರ ಎಲ್ಲ ಇದೆಲ್ಲ ಬಿಲ್ಲ. ಹಾ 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 ಬಾಳೆಹಣ್ಣು ಕೊಟ್ರೆ ಸರ್ ಇನ್ನೇನು ಊಟ ಮಾಡಿ, ಇವತ್ತು ಒಂದಿನ ನಾನು ಊಟನೇ ಮಾಡಲ್ಲ.
ಓಕೆ ಸರ್, ತುಂಬಾ thanks, ಚೆನ್ನಾಗಿ ಮಾತಾಡಿದ್ರೆ, ಊಟ ಮಾಡಿ. ಓಕೆ ಸರ್, ನಾನು ಬರ್ತೀನಿ. ಆಯ್ತು, ನಾಳೆ ಮಾಡಿ. Okay sir, thank you sir.
ಸರಿ ಸರ್, ಆಯ್ತು. Daily
Daily ಒಂದೊಂದು ತಿನ್ನಿ, ಊಟ ಆದ್ಮೇಲೆ ತಿನ್ನಿ.
ಸರಿ ಸರ್, ಆಯ್ತು. ಇವಾಗ ನೀವು ಬಾಳೆಹಣ್ಣು ಕೊಟ್ಟಿದ್ರೆ ನಾನು ಇವತ್ತು ಟ್ರೈ ಮಾಡ್ತೀನಿ.
ಹ್ಮ್
ಇವತ್ತೊಂದಿನ ಬಾಳೆಹಣ್ಣು ತಿಂದಂತೆ ತಿಂದು ಊಟ ಮಾಡದಂತೆ ಇರ್ಬೋದು, ಟ್ರೈ ಮಾಡ್ತೀನಿ.
ಸಾರು, ನೀವು ಒಬ್ಬರೇ ತಿನ್ಬೇಡಿ, ಊಟ ಆದ್ಮೇಲೆ ಮನೆ ಜನಕ್ಕೆಲ್ಲ ನೀವು ನಿಮ್ಮ ಮಕ್ಕಳಿಗೆಲ್ಲ ಕೊಡಿ.
ಅಲ್ಲ ಸರ್, ಇವಾಗ ನೀವು ಹೇಳಿದ್ರಲ್ಲ, ಒಂದಿನ ನಾನು ಟ್ರೈ ಮಾಡ್ತೀನಿ ಸರ್.
ಹಾ,
ಇವತ್ತು ಬಾಳೆಹಣ್ಣು ಊಟ ಮಾಡದಂತೆ ಇದೊಂದು ಬಾಳೆಹಣ್ಣು ತಿಂದ ಅದೇ ತರ ಇವಾಗ ಟ್ರೈ ಮಾಡ್ತೀನಿ.
ಓಕೆ. ಹ್ಞೂ, ಇಲ್ಲ ಸರ್, ಇಲ್ಲ ಸರ್, ನಾನು ಏನಕ್ಕೆ ಹೇಳಿದೆ ಅಂದ್ರೆ ಊಟ ಊಟಕ್ಕಿಂತ ಒಂದು ಬಾಳೆಹಣ್ಣಲ್ಲಿ ಇಷ್ಟು ಕ್ಯಾಲ್ಸಿಯಂ ಎಲ್ಲ ಇದೆ.
ಇದು ನಾಳೆ ನಿಮ್ಗೆ ಫೋನ್ ಮಾಡಿ ಹೇಳ್ತೀವಿ ಸರ್. ಹಾ,
ಒಂದು ಊಟ ಬಾಳೆಹಣ್ಣು ಸಿಗುತ್ತೆ, ಎಲ್ಲ ಸಿಗುತ್ತೆ, ಸರಿನಾ?
ಒಂದ್ ಊಟ ಸಿಗೋದು, ಒಂದ್ ಬಾಳೆಹಣ್ಣು ಸಿಗುತ್ತೆ ಅಂತ ನೀವು ಹೇಳ್ತಾ ಇದೀರಾ.
ಈಗ ನೀವು ಊಟ ಮಾಡಿದ್ರಾ?
ಓಕೆ ಓಕೆ ಸರ್.
ನಾವು ಜಸ್ಟ್ ಇವಾಗ ತಾನೇ ಮಾಡಿದ್ವಿ.
ಏನ್ ಮಾಡಿದ್ರಿ?
ಮಾಮೂಲಿ ನಮ್ಮ ಫ್ರೆಂಡ್ ಎಲ್ಲ ಬಂದಿದ್ರು,
ಏನ್ ಊಟ ಮಾಡಿದ್ರಿ ಸರ್ ನೀವು ಇವಾಗ?
ಎಲ್ಲ ಮಾಡ ಊಟ ಮಾಮೂಲಿ ಮಾಡಿದೆ.
ಹಾ
ಏನ್ ಮುದ್ದೆ ತಿಂದ್ರಾ?
ಮುದ್ದೆ ತಿಂದು ಎರಡು ಮುದ್ದೆ
ಅದಕ್ಕೆ ಹಿಂಗ್ ಮಾತಾ. ಓ,
ಎರಡು ಮುದ್ದೆ ಆ ರೈಸ್ ತಿಂದೆ ಸರ್. ಸರಿ ಸರ್, ಶಕ್ತಿ ಬರುತ್ತೆ.
ಈ ಕವರ್ ತುಂಬಾ ಬಾಳೆಹಣ್ಣು ಇದ್ವಾ?
ಹೌದು ಸರ್, ಬಾಳೆಹಣ್ಣಿದ್ದು.
ಸರ್, ಒಂದ್ ದಿನ ಹೇಳ್ಬಿಟ್ಟು ಚಿಪ್ ಕಡೆ ಒಂದ್ ವಾರ ಊಟ ಮಾಡಂಗಿಲ್ಲ ನಾವು.
ಓಕೆ ಸರ್, ಆಯ್ತು, ಟೈಮ್ ಆಯ್ತು, ಓಕೆ ಸರ್, ಬಾಯ್
ಹಾ ಸರಿ ಸರ್, ಆಯ್ತು. ಸರ್ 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 ಒಂದ್ ನಿಮಿಷ ಸ್ಟ್ಯಾಂಡ್ ಹಾಕಿ
ಸರ್.
ಇಲ್ಲ ಹಾಕಿ, ಹೆಲ್ಮೆಟ್ ಹಾಕಿ ಸರ್. ಇವಾಗ ಇಷ್ಟೊತ್ತು ಗಂಟೆ ಉಪದೇಶ ಹೇಳಿದ್ರಲ್ಲ, ನೀವು ಇದೆಲ್ಲ ಫಾಲೋ ಮಾಡ್ತೀರಾ, ಆದ್ರೆ ನಿಮ್ ತಲೆಲ್ಲ ಕೂದ್ಲಿಲ್ಲ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಅದು ವಂಶ ಪರಂಪರೆ ಅಂತ ಹೇಳಿ.
ಅದೇ ಸರ್, ಒಂದ್ಸಲ ನೀವು ಹಂಗೆ ನೀವು ವಂಶದಿಂದ ಎಲ್ಲ ಫಾಲೋ ಮಾಡ್ಕೊಂಡ್ ಬಂದಿಲ್ಲ ಸರ್?
ವಂಶ ಪರಂಪರೆ ಅಂದ್ರೆ ನಮ್ ಡ್ಯಾಡಿಗೆ ಕೂದಲು ಇರ್ಲಿಲ್ಲ.
ಹಾ,
ಅದಕ್ಕೆ ನಮ್ಗೆ ನಮ್ ತ ನಮ್ ತಂದೆ ನಮ್ ತಂದೆ ಹೆಂಗ್ ಕೂದಲಿಲ್ವೋ ಅದು ಮಕ್ಳ ತರ ವಂಶ ಪರಂಪರೆಯಿಂದ ಬಂದಿದೆ.
ಅಲ್ಲ ಸರ್, ಕೂದ್ಲಿಗೂ ವಂಶಕ್ಕೂ ಏನ್ ಸರ್ ಅಲ್ಲಿಗೆ ಅಲ್ಲಿಗೆ ಹೆಂಗ್ ಸರ್ ಸಂಬಂಧ?
ಏನ್ ನಮ್ ತಂದೆ ಇರ್ಲಿಲ್ಲ, ನನಗಿಲ್ಲ ಸರ್, ಅಷ್ಟೇ.
ಹಾ ಹಾ
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಕ್ಬೇಡಿ, ನಮ್ಮನ್ನ ಕೆಣಕ್ಬೇಡಿ.
ನಮ್ ತಂದೆ ಇದೆ, ನನಗಿರೋದು. ನೋಡಿ, ನಿಮ್ಗೆ ಯಾಕೆ ಇಷ್ಟೊಂದು ಬೆಳೆದೈತೆ?
ಅದ ನಮ್ಮ ಅಪ್ಪಂಗಿಲ್ಲ, ನಮ್ಮ ಅಪ್ಪಂಗಿಲ್ಲ, ಆದ್ರೆ ನನಗಿದೆ ಹೆಂಗೆ?
ಏ, ಅದು ರಾಂಗ್ ಹೇಳ್ತಾ ಇದ್ದೀರಾ ನೀವು.
ಹಾ ಇಲ್ಲ ಸರ್, ನೀವು ನೋಡಿದೀರಾ?
ನಿಮ್ಮ ಅಪ್ಪನ ಇದೆ, ನಿಮ್ಮ ಅಪ್ಪನಿಗೆ ಇತ್ತು, ನಿಮ್ಗೆ ಹಾ ನೀವು ನೋಡಿದ್ದೀರಾ ಅಂದ್ರೆ ನೀವು
ನೀವು ನೋಡಿದೀರಾ? ಹಾ, ಅಲ್ಲ ಅಲ್ಲ, ನೀವು ಹೇಳಿದ್ರೆ ನಿಮ್ಮ ಅಪ್ಪಂಗಿದೆ ನಿಮ್ಗಿದೆ ಅಂತ ನೀವು ನೋಡಿದ್ರ?
ಹಾ ಇಲ್ಲ, ನಾವು ನೋಡಿಲ್ಲ ಸರ್, ನಿಮ್ ಕೂದಲು ನೋಡಿ ನಾನು ಹೇಳ್ತಾ ಇದ್ದೀನಿ.
ಹಾ
ಏನ್ ಗೊತ್ತಾ, ಕರೆಕ್ಟ್ ಟೈಮ್ಗೆ ನಾಷ್ಟ ಊಟ ನಿಮ್ಗೆ ಎ ಬಿ ಸಿ ಡಿ ಏನಿಲ್ಲ ಅವ್ರಿಗೆ, ನಿಮ್ಗೆಲ್ಲ ಇದೆ ಎ ಬಿ ಸಿ ಡಿ.
ಹ್ಮ್
ಹಾ ಅಲ್ಲ ಸರ್, ನೀವು ಯೂಟ್ಯೂಬ್ ಅಲ್ಲಿ ಹೇಳ್ತೀರಾ, ಬಾಳೆಹಣ್ಣು ತಿನ್ನಿ ಅಂತೀರಾ, ವಿಟಮಿನ್ ಎ ಇದೆ, ಬಿ ಇದೆ, ಸಿ ಇದೆ ಅಂತಾರೆ, ನೀವೆಲ್ಲ ಫಾಲೋ ಮಾಡ್ತೀರಾ, ಆದ್ರೆ ನಿಮ್ ತಲೆ ಕೂದ್ಲಾಕಿಲ್ಲ.
ಅದು ನೋಡಿ ಸರ್, ನಾನು ಹೇಳ್ದ್ನಲ್ಲ, ಅದು ವಂಶ ಪರಂಪರೆಯಿಂದ ಬಂದಿದೆಯೋ. ಬ್ಲೇಜರ್ ನೋಡಿಕೊಂಡು ಹೊಟ್ಟೆಲಿ ನನಗೆ ಉದ್ರೋವೆ
ಓ, ಹಂಗೆ ಇಲ್ಲ ಇಲ್ಲ, ಗೊತ್ತಾಯ್ತು ನಿಮ್ಗೆ.
ಬಿಡಿ.
ಏನ್ ಕೆಲಸ ಮಾಡೋದು ನೀವು?
ಹಾ, ನಮ್ ಧೈರ್ಯ ನಮ್ದು.
ಹಾ, ಕರೆಕ್ಟ್. ಮೇಲೂ ಸುಡ್ತದೆ, ಮೇಲೂ ಸುಡ್ತದೆ, ಅದಕ್ಕೆ ಉದ್ರೋದು.
ಮೇಲು ತಾಪ, ಕೆಳಗೂ ತಾಪ, ಒಳಗೂ ತಾಪ, ಅದೆಲ್ಲ ತಾಪದಲ್ಲೆಲ್ಲ
ಸರಿ ಸರಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಇದು ಸರ್. ಅದು ಪ್ರಾಬ್ಲಮ್ ಏನಂದ್ರೆ, ಇದು ಎ ಬಿ ಸಿ ತಿನ್ನಿರೋ ಪ್ರಾಬ್ಲಮ್ ಅಲ್ಲ, ನಿಮ್ ವಂಶ ಪರಂಪರೆ ಪ್ರಾಬ್ಲಮ್ ಇಲ್ಲ.
ಹಾ ಹಾ
ಮೇಲೆ ಇಟ್ಟು, ಕೆಳಗೆ ಇಟ್ಟು, ಒಳಗೆ ಇಟ್ಟು, ಅದಾಗ ಗುಮ್ಮಿದೆ, ಇಲ್ಲೆಲ್ಲ ಉದುರೋಗಿದೆ ಅಷ್ಟೇ.
ಬಿಡಿ ಸರ್, ಏನ್ ಮಾಡಕ್ಕಂದ್ರೆ ಸರ್.
ಇವಾಗ ನೀವು ಅದ್ ಬರ್ಬೇಕು, ನಾವ್ ಏನ್ ಮಾಡ್ಬೇಕು ಅಂದ್ರೆ ಮೂರ್ ಸ್ಟೆಪ್ ಹೇಳ್ತೀನಿ, ನಾವು ಅದ್ ಮಾಡಿ.
ಹಾ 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 ಹಾ
ಫಸ್ಟ್ ಗುಂಡೋರ್ಸ್ಕೊಳ್ಳಿ, ಆಮೇಲೆ ಕಟಿಂಗ್ ಮಾಡ್ಸಿ, ಆಮೇಲೆ ನೀಟಾಗಿ ಬರ್ತವೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ. <laughs> ಕಂಗ್ರ್ಯಾಚುಲೇಷನ್.
ಹೌದಾ? ಗುಂಡು ಕಟಿಂಗ್ ಮಾಡಿಸ್ಬೇಕು ನೋಡಿ ಸರ್ ನಿಮ್ಮಲ್ಲಿ.
ಹಾ ಸರಿ ಸರ್, ಆಯ್ತು, ಬಾಯ್.
Okay sir, bye bye. Okay okay sir, okay.
ಸರಿ ಸರ್, ಬಾಯ್ ಸರ್.